Hi friends, welcome to unboxingkannada. Car ಅಂತ ಹೇಳುವಂಥದ್ದು ಎಲ್ಲರ ಒಂದು ಕನಸಾಗಿರುತ್ತೆ. ಒಂದು ಮನೆಯಲ್ಲಿ ಒಂದು ಚೆನ್ನಾಗಿರುವಂಥ ಒಂದು ಮನೆ, ಮನೆ ಅಂಗಳದಲ್ಲಿ ಒಂದು ಕಾರು ಅಂದ್ರೆ ಓಡಾಡ್ಬೇಕಂದ್ರೆ ಒಂದು ಕಾರು ಬೇಕೇ ಬೇಕಾಗುತ್ತೆ. ಒಂದು ಸಣ್ಣ ಫ್ಯಾಮಿಲಿ ಅಂತ ಆಗ್ಬೇಕಂದ್ರೆ ಒಂದು ಕಾರು ಇರಬೇಕು, ಇಲ್ಲಾಂದ್ರೆ ಮಕ್ಕಳನ್ನ ಬೈಕಲ್ಲಿ ಇಲ್ಲಾಂದ್ರೆ ಬಸ್ಸಲ್ಲೆಲ್ಲ ಕರ್ಕೊಂಡು ಹೋಗುವಂಥದ್ದು ಕಷ್ಟ. ಈ ರೀತಿಯ ವಿಚಾರ ಬರುವಾಗ ಕಾರು ತಗೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಅಂತ ಸಂದರ್ಭದಲ್ಲಿ ಹೆಚ್ಚಿನವರು ಹೊಸ ಕಾರನ್ನೇ ಫೋಕಸ್ ಮಾಡ್ತಾರೆ. ಇನ್ನೊಂದು ಅರ್ಧ ಜನ ಆ, ಹಳೆಯ ಕಾರನ್ನು ಅಂದ್ರೆ ಸೆಕೆಂಡ್ಸ್ ಸೆಕೆಂಡ್ ಮಾರ್ಕೆಟಲ್ಲಿರುವಂತಹ ಸೆಕೆಂಡ್ ಹ್ಯಾಂಡ್ ಕಾರುಗಳನ್ನ ಹುಡುಕ್ತಾ ಇರ್ತಾರೆ. ಅಂಥದ್ರಲ್ಲಿ ಈ ಸೆಕೆಂಡ್ ಹ್ಯಾಂಡ್ ಕಾರುಗಳನ್ನ ಹುಡುಕುವಾಗ ನಾವು ಏನೆಲ್ಲ ನೋಡ್ಬೇಕಾಗತ್ತೆ, ಯಾವ ರೀತಿ ಪರ್ಚೇಸ್ ಮಾಡ್ಬೇಕಾಗತ್ತೆ ಅಂತ ಹೇಳುವಂಥ ಗೊಂದಲ ಹಲವರಲ್ಲಿ ಇದ್ದೇ ಇರುತ್ತೆ. ಯಾಕಂದ್ರೆ ಆ, ನಾವು ಒಂದೊಂದು ಡೀಲರ್ಗಳ ಹತ್ರ ಹೋದಾಗ ಅಥವಾ ಕೆಲವೊಂದು ಪಾರ್ಟಿ ಆದ್ರು ಗಾಡಿಯನ್ನ ಏನೆಲ್ಲ ಮೋಸ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಯಾವ್ದಾದ್ರು ಪಾರ್ಟ್ಸ್ ಅನ್ನ, ಜೆನ್ಯೂನ್ ಪಾರ್ಟ್ಸ್ ಅನ್ನ ಬಿಚ್ಚಿಟ್ಟು ಬೇರೆ ಯಾವ್ದಾದ್ರು ಹಳೆಯ ಪಾರ್ಟ್ಸ್ ಅನ್ನ ಹಾಕೊಡುವಂಥದ್ದು, ಇಲ್ಲಾಂದ್ರೆ ಇಂಜಿನ್ ಚೇಂಜ್ ಮಾಡುವಂಥದ್ದು, ಈ ರೀತಿಯ ಎಲ್ಲ ಸಮಸ್ಯೆಗಳು ಇರುತ್ತೆ ಕೆಲವೊಂದು ವೆಹಿಕಲ್ ಅಲ್ಲಿ. ಎಲ್ಲ ಅಂತ ಹೇಳೋದಲ್ಲ, ಕೆಲವೊಂದು ವೆಹಿಕಲ್ ಅಲ್ಲಿ ಇದನ್ನೆಲ್ಲ ಹೇಗೆ ನಾವು ಫೇಸ್ ಮಾಡ್ಬೋದು ಅಂತ ಹೇಳುವಂಥ ವಿಚಾರದಲ್ಲಿ ಗೊಂದಲ ಇರುವಾಗ ಕೆಲವರು ಸ್ವಲ್ಪ ಟ್ರಸ್ಟೆಡ್ ಆಗಿರುವಂತಹ, ಸ್ವಲ್ಪ ನಂಬಿಕೆ ಬರುವಂತಹ ಕೆಲವೊಂದು ಡೀಲರ್ಗಳನ್ನ ಮಾತ್ರ ನೆಚ್ಕೊಂಡು ಹೋಗ್ತಾರೆ, ಹುಡುಕೊಂಡು ಹೋಗ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂತಹ ಕೆಲವೊಂದು ಡೀಲರ್ಗಳ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಕೆಲವರು ಕೇಳಿರುವಂತಹ ಪ್ರಶ್ನೆ ಅಂತ ಹೇಳಿದ್ರೆ, ನಾವು ಸ್ಪಿನ್ನಿ ಕಾರ್ಸ್ಗೆ ಹೋಗಿ ಕಾರನ್ನು ತಗೋಬಹುದಾ, ಅಥವಾ Cars twenty four ಅಂತ ಹೇಳುವಂತಹ ಆ್ಯಪ್ ಅಲ್ಲಿ ಹೋಗಿ, ಅಂದ್ರೆ Cars twenty four ಅಂತ ಹೇಳುವಂಥದ್ದು ಸ್ಪಿನ್ನಿ ಕಾರ್ಸ್ ಎಲ್ಲ ಸೇಮ್ ಕ್ಯಾಟಗರಿಯಲ್ಲಿ ಬರುವಂಥದ್ದು, ಅಂತಹ ಹತ್ರ ಅವರ ಡೀಲರ್ ಹತ್ರ ಹೋಗಿ ಕಾರನ್ನ ತಗೋಬಹುದು ಅಂತ ಹೇಳುವಂಥ ವಿಚಾರ. ಆ, ಅಂತಹ ಕಾರು ಡೀಲರ್ ಹತ್ರ ಹೋಗೋದಿದ್ರೆ ನಿಮ್ಗೆ ಆರಾಮವಾಗಿ ಹೋಗಿ ತಗೋಬಹುದು. ಯಾಕೆಂತ ಹೇಳ್ತೀನಿ, ಅವರೊಂದು ಪಾರ್ಟಿಯ ಕೈಯಿಂದ ಗಾಡಿಯನ್ನು ತಗೊಳ್ಬೇಕು ಅಂತ ಹೇಳಿದ್ರೆ ಅದೆಷ್ಟೋ ಚೆಕ್ ಪಾಯಿಂಟ್ಸ್ ಅನ್ನು ಅವರು ಅಬ್ಸರ್ವ್ ಮಾಡ್ತಾರೆ, ಅಂದ್ರೆ ಟೆಸ್ಟ್ ಮಾಡ್ತಾರೆ. ಬೇರೆ ಬೇರೆ ಪಾಯಿಂಟ್ಗಳನ್ನ, ಪಾಯಿಂಟ್ ಜೆನ್ಯೂನ್ ಆಗಿರತ್ತಾ ಅಲ್ಲ, ಆಪ್ರಾನ್ ಹೋಗಿದ್ಯಾ, ಹೀಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ, ಗಾಡಿಯ ಬಾಡಿ ಡೆಂಟ್ಸ್ ಹೇಗಿದೆ, ಒಂದು ಗಾಡಿ ನಾವು ಸೇಲ್ ಮಾಡ್ಬೇಕು ಅಂತ ಹೇಳಿದ್ರು ಅವರು ಬೇರೆ ಬೇರೆ ಆಂಗಲ್ ಅಲ್ಲಿ ಬಂದು ಫೋಟೋ ತಗೊಂಡು, ಅವ್ರದ್ದು ಇನ್ಸ್ಪೆಕ್ಟರ್ ಇರ್ತಾರೆ, ಇನ್ಸ್ಪೆಕ್ಷನ್ ಮಾಡೋರು ಇರ್ತಾರೆ, ಅವರು ಅದನ್ನ ತಗೊಂಡು ಫೋಟೋ ಎಲ್ಲ ತಗೊಂಡು ಅವರ ಕಂಪನಿಗೆ ವೆಬ್ಸೈಟ್ಗೆ ಅಪ್ಲೋಡ್ ಮಾಡ್ಕೊಂಡು ಆ ನಂತರ ಅಲ್ಲಿಂದ ಅಪ್ರೂವಲ್ ಆಗಿ ಬಂದ್ಮೇಲೆ ಅವರೊಂದು ರೇಟ್ ಹಾಕುವಂಥದ್ದು. ನಮ್ಮಿಂದ ಅವರು ಗಾಡಿ ತಗೊಳ್ಳುವಂಥದ್ದು ತುಂಬಾ ಕಡಿಮೆಗೇನೆ, ಆದ್ರೂ ಅವರು ಅವರದೇ ವರ್ಕ್ಶಾಪಿಗೆ ತಗೊಂಡು ಹೋಗಿ ಅಲ್ಲಿ ಏನಾದ್ರು ಈಗ ಡೋರಲ್ಲೆಲ್ಲ ಡೆಂಟ್ ಆಗಿದ್ರೆ ಡೋರನ್ನೇ ರಿಪ್ಲೇಸ್ ಮಾಡ್ತಾರೆ, ಎಲ್ಲ ಚೇಂಜ್ ಮಾಡಿ ಅಂತೂ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಅವರೇ ವ್ಯಾರಂಟಿ ಕೂಡ ಕೊಡ್ತಾರೆ. ಇಂಜಿನ್ ವ್ಯಾರಂಟಿ ಕೂಡ ಅವರೇ ಇಷ್ಟು ಕಿಲೋಮೀಟರ್ ಇಲ್ಲ ಅಂದ್ರೆ ಇಷ್ಟು ತಿಂಗಳು ಅಂತ ಹೇಳುವಂಥದ್ದನ್ನ ವ್ಯಾರಂಟಿ ಕೂಡ ಕೊಡ್ತಾರೆ. ಆದ್ರೆ ನಾರ್ಮಲ್ ಆಗಿ ನಾವು ಔಟ್ ಸೈಡ್ ಇಂದ ತಗೊಳ್ಳೋದಕ್ಕಿಂತ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಜಾ ಕೆಲವರು ಇಂಟೆನ್ಷನ್ ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ದುಡ್ಡು ಕೊಟ್ಟು ಆದ್ಮೇಲೆ ಮತ್ತೆ ಮತ್ತೆ ವಾಪಸ್ ಗ್ಯಾರೇಜಿಗೆ ಹೋಗಿ ಕಾಯೋದು, ಇಲ್ಲಾಂದ್ರೆ ಇನ್ನೊಬ್ಬರ ಅಂಗಲದಲ್ಲಿ ಹೋಗಿ ನಿಲ್ಲುವಂಥದ್ದು, ಆ ಒಂದು ಕಿರಿಕಿರಿ ಇರಬಾರ್ದು. ಏನಿದ್ರು ನೇರವಾಗಿ ನೀಟಾಗಿರುವಂತಹ ವೆಹಿಕಲ್ ಬೇಕು ಅಂತ ಹೇಳುವಂಥವ್ರು ಅಂಥವರು ಹೆಚ್ಚಿನವರು ಇದೇನು ಸ್ಪಿನ್ನಿ ಕಾರ್ಸ್ ಇದೆ ಅಥವಾ Cars twenty four, ಇವಾಗ ಓ ಎಲ್ ಎಕ್ಸ್ ಅಂತ ಓ ಎಲ್ ಎಕ್ಸ್ ಆ್ಯಪ್ ಮೊದಲು ಬಂದಿದ್ದು, ಆನಂತರ ಓ ಎಲ್ ಎಕ್ಸ್ ನವರು ಕೂಡ ಸೇಮ್ ಕ್ಯಾಟಗರಿಯಲ್ಲಿ ಅವರು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಸೆಕೆಂಡ್ಸ್ ಕಾರನ್ನು ತಗೊಂಡು ಚೆನ್ನಾಗಿರುವಂತಹ ಕಾರನ್ನು ಮಾತ್ರ ಅವ್ರು ತಗೊಳ್ಳುವಂಥದ್ದು. ಸಿಂಗಲ್ ಓನರ್, ತಪ್ಪಿದ್ರೆ ಸೆಕೆಂಡ್ ಓನರ್ ಅವರಿಗೆ, ಅದಕ್ಕಿಂತ ಹೆಚ್ಚಿನ ಓನರ್ ಇದ್ರೆ ಅವ್ರು ತಗೊಳ್ಳೋದಿಲ್ಲ. ಆ ಅದೊಂದು ಅವ್ರದ್ದು ವಿಶೇಷ ಅಂತ ಹೇಳುವಂಥದ್ದು. ಮತ್ತೆ ಇನ್ನು ಕೆಲವರಿಗೆ ಈ ಆ ಇವರದು ಟೊಯೋಟಾದವರದ್ದು you trust ಅಂತ ಹೇಳುವಂತ ಒಂದು ಇದಿದೆ, ಅದರಲ್ಲಿ ಹೋಗಿ ಕೂಡ ಗಾಡಿ ತಗೋಬಹುದು. ಯಾಕಂದ್ರೆ ಅವರು ಕೂಡ ಅಷ್ಟೇ ನೀಟಾಗಿದ್ರೆ ಮಾತ್ರ ಗಾಡಿನ ಸೇಲ್ ಪರ್ಚೇಸ್ ಮಾಡೋದು ನಮ್ಮ ಕೈಯಿಂದ, ಆದ ಕಾರಣ ಅಲ್ಲಿಂದ ತಗೋ ತಗೋಬಹುದು. ಮತ್ತೆ ಮಾರುತಿ ಅವ್ರದ್ದು ಮಾರುತಿ ಅವ್ರದ್ದು ಟ್ರೂ ವ್ಯಾಲ್ಯೂ ಅಂತ ಇದೆ. ಟ್ರೂ ವ್ಯಾಲ್ಯೂ ಎಲ್ಲ ಅಷ್ಟೇ, ನಿಮಗೆ ನಾರ್ಮಲ್ ಆಗಿ ಒಂದು ಮಾರ್ಕೆಟ್ ವ್ಯಾಲ್ಯೂ ಒಂದು ಗಾಡಿಗೆ ಎರಡು ಲಕ್ಷ ಇದ್ರೆ ಟ್ರೂ ವ್ಯಾಲ್ಯೂ ಎಲ್ಲ ಒಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಲಕ್ಷ ಮೂವತ್ತು ಸಾವಿರ ಇರುತ್ತೆ. ನಿಮಗೆ ಈ ಸ್ಪಿನ್ನಿ ಕಾರ್ಸ್ ಅಲ್ಲಿ ಕೂಡ ಅದೇ ಸೇಮ್ ಇರುವಂತದ್ದು, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿ ಇರುತ್ತೆ. ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಯಾಕಂದ್ರೆ ನಾವು ಮತ್ತೆ ತಿರುಗಿ ನೋಡುವಂತಹ ಅವಶ್ಯಕತೆ ಬರೋದಿಲ್ಲ. ಅಂದ್ರೆ ನೀಟಾಗಿರುವಂತಹ ಗಾಡಿನ ಮಾತ್ರ ನಮ್ಗೆ ಅವರು ಪ್ರೊವೈಡ್ ಮಾಡ್ತಾರೆ, ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಅವರು ನಮ್ಮ ಇಂಜಿನ್ಗೆ ವ್ಯಾರಂಟಿ ಕೊಟ್ಟಿರ್ತಾರೆ, ಕ್ಲಚ್ಗೆ ವ್ಯಾರಂಟಿ ಕೊಟ್ಟಿರ್ತಾರೆ, ಗೇರ್ ಬಾಕ್ಸ್ಗೆ ವ್ಯಾರಂಟಿ ಕೊಟ್ಟಿರ್ತಾರೆ. ಯಾವುದೇ ಡೀಲರ್ ಕೂಡ ಆ ರೀತಿಯ ವ್ಯಾರಂಟಿ ಕೊಡುವಂಥದ್ದು ತುಂಬಾ ರೇರ್, ಇಲ್ಲ ಅಂತ ಹೇಳೋದಿಲ್ಲ, ಬೆಂಗಳೂರಲ್ಲಿ ಕೂಡ ಇದ್ದಾರೆ ಅಂತವರು, ಆದ್ರೆ ರೇರ್ ಆಗಿರುವಂಥದ್ದು. ಆದ್ರೆ ಈ ಸ್ಪಿನ್ನಿ ಕಾರ್ಸ್ ಆಗಿರ್ಬೋದು, Cars twenty four ಆಗಿರ್ಬೋದು, ಓ ಎಲ್ ಎಕ್ಸ್ ಆಗಿರ್ಬೋದು, ಟ್ರೂ ವ್ಯಾಲ್ಯೂ ಆಗಿರ್ಬೋದು, ಅಂದ್ರೆ ಕೆಲ ಎಲ್ಲಾ ಶೋರೂಮ್ಗಳಲ್ಲಿ ಅವರದೇ ಸೆಕೆಂಡ್ಸ್ ಡೀಲರ್ ಬೇರೆನೇ ಇರ್ತಾರೆ. ಅವರ ಕೆರಫಲ್ಲಿ ಹೋದ್ರೆ ನಮ್ಗೆ ಟ್ರಸ್ಟೆಡ್ ಅಂದ್ರೆ ನಂಬಿಕೆ ಇರುವಂತಹ ಕೆಲವೊಂದು ಗಾಡಿಗಳು ಸಿಕ್ಕೇ ಸಿಗುತ್ತೆ. ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟು ತಗೊಳ್ಳೋದು ಅಂತ ಹೇಳಿದ್ರೆ ಅಲ್ಲಿಂದ ಆರಾಮವಾಗಿ ಪರ್ಚೇಸ್ ಮಾಡ್ಬೋದು. ಇನ್ನು ನಾವು ಪಾರ್ಟಿ ಹತ್ರ ಹೋದ್ರೆ ನಮ್ಗೆ ಯಾವ ಬೆನಿಫಿಟ್ ಕೂಡ ಸಿಗೋದಿಲ್ಲ. ನಾವು ಗಾಡಿ ಯಾವ ರೀತಿ ಯಾವ ಕಂಡೀಷನ್ ಅಲ್ಲಿ ಇರುತ್ತೆ ಅಲ್ಲಿಂದ ನೇರವಾಗಿ ತಗೊಬರ್ಬೇಕಾಗತ್ತೆ. ಅದೊಂದು ಹಿಂಸೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವರು ಕೇಳಿದ್ರು, ನಾವು ಹೊರ ರಾಜ್ಯದಿಂದ ಗಾಡಿಯನ್ನು ತರೋದಿದ್ರೆ ಏನೆಲ್ಲ ಡಾಕ್ಯುಮೆಂಟ್ ಅನ್ನು ಅಬ್ಸರ್ವ್ ಮಾಡ್ಬೇಕಾಗತ್ತೆ ಅಂತ ಹೇಳುವಂತ ವಿಚಾರ. ಹೊರ ರಾಜ್ಯದಿಂದ ಅಂತಲ್ಲ, ಇನ್ನು ನಮ್ಮ ರಾಜ್ಯದ್ದೇ ಆಗಿರ್ಬೋದು. ಆ, ನಾವು ಸೆಕೆಂಡ್ಸ್ ವೆಹಿಕಲ್ ನ ಹುಡುಕುವಾಗ ಇಲ್ಲಾಂದ್ರೆ ಸೆಕೆಂಡ್ಸ್ ವೆಹಿಕಲ್ ನ ನೋಡ್ಬೇಕಂದ್ರೆ ಮೈನ್ ಆಗಿ ಡಾಕ್ಯುಮೆಂಟ್ ಅನ್ನ ಹುಡುಕುವಂಥದ್ದು ಅಂತ ಹೇಳಿದ್ರೆ ನಮ್ಗೆ ಆ ಡಾಕ್ಯುಮೆಂಟ್ ಅಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ ಮೈನ್ ಒಂದು ವೆಹಿಕಲ್ ನ, ಈಗ ಪ್ರೈವೇಟ್ ವೆಹಿಕಲ್ ಬರ್ಬೇಕಂದ್ರೆ ಫಸ್ಟ್ ಆಗಿರ್ಬೇಕಾದ್ದು ಆರ್ ಸಿ, ಅಂದ್ರೆ ಅದರ ವೆಹಿಕಲ್ ನ ಆರ್ ಸಿ ಕಾಪಿ ಬೇಕು, ಒರಿಜಿನಲ್ ಬೇಕು. ಜೊತೆಗೆ ಇನ್ಶೂರೆನ್ಸ್ ಕಾಪಿ, ಇನ್ಶೂರೆನ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಆರ್ ಸಿ ಒಂದು ನೀಟಾಗಿದ್ರೆ ವ್ಯಾಲ್ ಅದರಲ್ಲಿ ವ್ಯಾಲಿಡಿಟಿ ಮತ್ತು ಆರ್ ಸಿ ನೀಟಾಗಿ ನಮ್ಮ ಕೈಯಲ್ಲಿದ್ರೆ ನಮಗೆ ಇನ್ಶೂರೆನ್ಸ್ ಆಮೇಲೆ ಕಟ್ಕೋಬಹುದು. ಜೊತೆಗೆ ಪೊಲ್ಯೂಷನ್ ಕೂಡ ಆಮೇಲೆ ಮಾಡಿಸೋಕೆ ಆಪ್ಷನ್ ಇರುತ್ತೆ. ಯಾಕಂದ್ರೆ ಮೈನ್ ಆಗಿ ವೆಹಿಕಲ್ ಅಲ್ಲಿ ಬರುವಂಥದ್ದು ಮೂರೇ ಡಾಕ್ಯುಮೆಂಟ್ ಬರುವಂಥದ್ದು. ಈ ಮೂರು ಡಾಕ್ಯುಮೆಂಟ್ ಕ್ಲೀನ್ ಆಗಿದ್ರೆ ನಮಗೆ ಹಿಂತಿರುಗಿ ನೋಡುವಂಥ ಅವಶ್ಯಕತೆ ಬರೋದಿಲ್ಲ. ಜೊತೆಗೆ ಇಂಜಿನ್ ನಂಬರ್ ಮತ್ತು ಚಾಸಿಸ್ ನಂಬರ್, ಈ ಎರಡು ನಂಬರ್ ಅನ್ನ ನೀವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಯಾವುದೋ ವೆಹಿಕಲ್ ನ ಇಂಜಿನ್ ಅನ್ನು ತಗೊಂಡ್ ಬಂದು ಈ ಒಂದು ವೆಹಿಕಲ್ಗೆ ಹಾಕಿಟ್ಟಿರ್ತಾರೆ. ಅದು ನಮ್ಮ ಊರಲ್ಲಿ ಕೂಡ ನಡೆಯುತ್ತಿಲ್ಲ ಅಂತಲ್ಲ. ಹಳೆ ಗಾಡಿಗಳೆಲ್ಲ ಇಂಜಿನ್ ಹೋದ್ರೆ ರಿಪೇರಿ ಮಾಡ್ಬೇಕಂದ್ರೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಆಗುವಲ್ಲಿ ಸ್ಕ್ರ್ಯಾಪ್ ಇಂದ ಹೋಗಿ, ಅಂದ್ರೆ ಸೆಕೆಂಡ್ಸ್ ಮಾರ್ಕೆಟ್ ಏನಿರುತ್ತೆ, ಸೆಕೆಂಡ್ಸ್ ಮಾರ್ಕೆಟ್ ಇಂದ ಹೋಗಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಇಂಜಿನ್ ತಗೊಂಬಂದು ಇದಕ್ಕೆ ಫಿಕ್ಸ್ ಮಾಡ್ತಾರೆ. ಒಂದ್ ಎರಡು ಮೂರು ಸಾವಿರ ರೂಪಾಯಿ ಕೊಟ್ರೆ ಅದನ್ನ ನಂಬರ್ ಹೊಡೆದು ಹಾಕುವಂಥದ್ದು ಅದೆಷ್ಟು ನಡೀತಾ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ ಕೂಡ, ನಮ್ಮ ಊರಲ್ಲಿ ನಡೀತಾ ಇದೆ, ಅದನ್ನೇನ ಇದು ಮಾಡೋಕ್ಕಾಗೋದಿಲ್ಲ. ಆ ಅಂಥದ್ದು ಎಷ್ಟೇ ಅದು ಇಲ್ಲಿಗಲ್ ಆದ್ರೂ ಕೂಡ ಅದನ್ನು ಮಾಡಿ ಮಾರಾಟ ಮಾಡೋರು ಇರ್ತಾರೆ. ನಾವು ಅದನ್ನು ಪರ್ಫೆಕ್ಟ್ ಆಗಿ ನಾವು ಹೀಗೇನೆ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಆದಷ್ಟು ಅಂತಹ ಕೆಲವೊಂದು ಇಲ್ಲಿಗಲ್ ಆಕ್ಟಿವಿಟಿಯಿಂದ ನಾವು ಆದಷ್ಟು ದೂರ ಇರೋದು ಬೆಟರ್. ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ಕೊಂಡು ಸುಮ್ಮನೆ ತಲೆನೋವು ಮಾಡ್ಕೊಳ್ಳೋದಕ್ಕಿಂತ ಜೆನ್ಯೂನ್ ಆಗಿರುವಂತಹ ಕೆಲವೊಂದು ವೆಹಿಕಲ್ನ ಪರ್ಚೇಸ್ ಮಾಡಿದ್ರೆ ನಮಗೆ ಆ ನಂತರ ಟೆನ್ಷನ್ ಇರೋದಿಲ್ಲ. ಆ ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ನಮ್ಮ ಊರಲ್ಲಿ ಒಬ್ರು ಒಂದು ಓಮ್ನಿನ ತಂದಿದ್ರು. ಸುಮಾರು ಒಂದು ಐದಾರು ವರ್ಷಗಳ ಈ ಹಿಂದಿನ ಕಥೆ ಇದು. ಒಂದು ಬೆಂಗಳೂರಿಂದ ಒಂದು ಓಮ್ನಿ ತಂದಿದ್ರು. ಆ ಓಮ್ನಿ ಕಾರನ್ನ ಅಲ್ಲಿಂದ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ರು ಇವರಿಗೆ. ಸೇಮ್ ನಂಬರ್ ಅಂದ್ರೆ ಆ ಗಾಡಿನೂ ಮಾತ್ರ ಒಂದು ಒಂದೆರಡು ವರ್ಷ ಅವರು ಯೂಸ್ ಮಾಡಿದ್ರು ಕೂಡ. ಯೂಸ್ ಮಾಡಿ ಒಂದೆರಡು ವರ್ಷ ಕಳೆದ ಮೇಲೆ ಏನೋ ಸಮಸ್ಯೆ ಆಯ್ತು ಅಂತ ಹೇಳ್ಕೊಂಡು ಈ ಅದರ ಮೊದಲಿನ ಓನರ್ ಯಾರಿದ್ದಾರೆ ಅವರು ಬಂದು ಗಾಡಿನ ಎತ್ಕೊಂಡು ಹೋದ್ರು. ಯಾಕಂದ್ರೆ ಆರ್ ಸಿ ಅಲ್ಲಿ ಆರ್ ಟಿ ಆಫೀಸಲ್ಲಿ ಅದರ ಎಂಟ್ರಿನೇ ಇಲ್ಲ. ಗಾಡಿಯ ಚೇಸ್ ಯಾವುದೋ ಒಂದು ಗಾಡಿಯ ನಂಬರ್ ಹಾಕ್ಬಿಟ್ಟು ಸೇಮ್, ಅಂದ್ರೆ ಗಾಡಿ ಹುಡುಕ್ಬೇಕಂದ್ರೆ ಅವರ ಹೆಸರಲ್ಲಿ ಇದೆ, ಇಲ್ಲ ಅಂತ ಏನಿಲ್ಲ, ಬಟ್ ಸೇಮ್ ಆರ್ ಸಿಲಿ ಎರಡು ಗಾಡಿ ಓಡಾಡುವಂಥದ್ದು. ಆ ರೀತಿ ಎಲ್ಲ ಮೋಸ ಮಾಡ್ತಾರೆ. ಪಾಪ ಅವರಿಗೆ ಎರಡು ಲಕ್ಷ ಚಿಲ್ಲರೆ ಏನೋ ಹೋಗಿತ್ತು ಅದರಲ್ಲಿ. ಯಾರಲ್ಲಿ ಹೇಳೋದು, ಕೊಟ್ಟು ಎರಡು ವರ್ಷ ಆದ್ಮೇಲೆ ಸಮಸ್ಯೆ ಬಂದಿರುವಂಥದ್ದು. ಅದೆಲ್ಲ ಸ್ವಲ್ಪ ಜಾಗೃತೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕೆಲವರು ಇವಾಗ ಈಗ ಎಕ್ಸಾಂಪಲ್ ನನ್ನ ಹೆಸರಲ್ಲಿ ಒಂದು ನಾನು ಗಾಡಿ ಕೊಟ್ಟಿರ್ತೀನಿ, ಸೇಲ್ ಮಾಡಿಟ್ಟಿರ್ತೀನಿ, ನನ್ನ ಹೆಸರಲ್ಲಿ ಇನ್ನೊಂದು ಗಾಡಿ ಇರತ್ತೆ. ಆ, ಅರ್ಥ ಆಯ್ತಾ? ಯಾಕಂದ್ರೆ ನಾನು ಇವಾಗ ಸೇಲ್ ಮಾಡ್ಲಿಕ್ಕೆ ಅಂತೇಳಿ ಇಟ್ಟಿರ್ತೀನಿ, ನಾನು ಸೇಲ್ ಮಾಡಿಟ್ಟಿರ್ತೀನಿ. ಸೇಮ್ ಆರ್ ಸಿ ಇಟ್ಕೊಂಡು ಬೇರೆ ಯಾವುದೋ ಆರ್ ಸಿ ಇಲ್ಲದ ನಮ್ಮ ಗಾಡಿಗೆ ಸೇಮ್ ನನ್ನ ಗಾಡಿಯ ಆರ್ ಸಿ ನಂಬರ್ ಹಾಕುವಂಥದ್ದು, ಗಾಡಿ registration number, engine number, chassis number ಎಲ್ಲ ಸೇಮ್ ಇದನ್ನೇ ಆರ್ ಸಿ ನೋಡ್ಕೊಂಡು ಹೊಡೆಯುವಂಥದ್ದು. ಏನಾದರೂ ಸಣ್ಣ ಪುಟ್ಟ ಏನಾದರೂ ಆಕ್ಸಿಡೆಂಟ್ ಆದಂತಹ ಸಂದರ್ಭಗಳೆಲ್ಲ ಅದರ ವ್ಯಾಲ್ಯೂ ಗೊತ್ತಾಗುವಂಥದ್ದು, ಗೊತ್ತೇ ಆಗೋದಿಲ್ಲ ಅದುವರೆಗೆ. ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ. ನೀವು ಕೂಡ ಅಷ್ಟೇ, ಎಲ್ಲಾದ್ರೂ ಔಟ್ ಸೈಡ್ ಹೋದ್ರು ಅಷ್ಟೇ, ನಮ್ಮ ಊರಲ್ಲಿ ಅಷ್ಟೇ, ನಮ್ಮ ರಾಜ್ಯದಾದ್ರೂ ಅಷ್ಟೇ, ಏನಾದರೂ ಡಾಕ್ಯುಮೆಂಟ್ ಹುಡುಕೋದಿದ್ರೆ ನೀವು ಫಸ್ಟ್ ಆ ಮೂರು ಡಾಕ್ಯುಮೆಂಟ್ ಕ್ಲಿಯರ್ ಇದೆಯಾ ಅಂತ ನೋಡ್ಕೊಳ್ಳಿ. ಏನಿಲ್ಲ ಅಂದ್ರೆ ಆರ್ ಸಿ ಒಂದು ಒರಿಜಿನಲ್ ಇದ್ರೆ ಸಾಕು, ಮಿಕ್ಕಿದೆಲ್ಲ ನೀವು ಬೇಕಾದ್ರೆ ಎಕ್ಸ್ಟ್ರಾ ಕಟ್ಕೋಬಹುದು, ಇನ್ಶೂರೆನ್ಸ್ ಮತ್ತು ಪೊಲ್ಯೂಷನ್. ಜೊತೆಗೆ ನೀವು ಇನ್ ಚೇಸ್ ನಂಬರ್ ಮತ್ತು ಇಂಜಿನ್ ನಂಬರ್ ಸರಿಯಾಗಿದೆಯಾ ಅಂತ ಹೇಳೋದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಅದು ಮೈನ್ ಆಗಿರುವಂಥದ್ದು. ಅದು ಎರಡು ಸರಿ ಇದ್ರೆ, ಇಂಜಿನ್ ಸರಿ ಇಲ್ಲ ಅಂದ್ರೆ ಇಂಜಿನ್ ಅನ್ನೋದು ಸರಿ ಮಾಡಿಸ್ಕೋಬಹುದು, ಏನಾದ್ರು ಕೆಲಸ ಬಂದ್ರೆ ಮಾಡಿಸ್ಕೋಬಹುದು. ಆದ್ರೆ ಇಂಜಿನ್ ನಂಬರೇ ಸರಿ ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗೋದು? ಕೆಲವರು ನಾವೇನಾದ್ರೂ ತಂದು ಔಟ್ ಸೈಡ್ ಇಲ್ಲಿಗಲಲ್ಲಿ ಮಾಡಿಸೋಕೆ ಹೋದ್ರೆ ಮತ್ತೆ ಅದರ ತಲೆನೋವು ಬೇರೆನೆ. ಅದು ಅಷ್ಟೆಲ್ಲ ರಿಸ್ಕ್ ತಗೊಳ್ಳಿಕ್ಕೆ ನಿಲ್ಬೇಡಿ. ಕೆಲವರು ರೇಟ್ ಕಡಿಮೆ ಸಿಗುತ್ತೆ ಅಂತ ಹೇಳ್ಕೊಂಡು ಇಂಜಿನ್ ನಂಬರ್ ಇಲ್ಲದಂತಹ ಗಾಡಿನ ತಗೊಂಡ್ಬರ್ತಾರೆ. ಏ ಇಂಜಿನ್ ನಂಬರ್ ಅಲ್ಲಿ ಏನು ಆಗೋದಿಲ್ಲ, ಏನು ಸಮಸ್ಯೆ ಬರೋದು ಎಲ್ಲಿ ಅಂತ ಹೇಳಿದ್ರೆ, ಏನಾದ್ರೂ ಆಕ್ಸಿಡೆಂಟ್ ಆದಂತಹ ಸಂದರ್ಭಗಳಲ್ಲಿ ಇಂಜಿನ್ ನಂಬರ್ ಮತ್ತು ಚೇಸ್ ನಂಬರ್ ಕರೆಕ್ಟ್ ಆಗಿದೆಯಾ ಅಂತ ಹೇಳೋದನ್ನ ಏನಾದರೂ ಇನ್ಶೂರೆನ್ಸ್ ಕಂಪನಿ ಅವರು ಚೆಕ್ ಮಾಡಿದ್ರೆ ಆ ಟೈಮಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ. ಅದು ತುಂಬ ಅಂದರೆ ತುಂಬ ಡೇಂಜರಸ್ ಅಂತ ಹೇಳ್ಬೋದು. ಅದಕ್ಕೆ ಹೇಳುವಂಥದ್ದು, ಆದಷ್ಟು ಔಟ್ಸೈಡ್ ಹೋದಾಗ, ಗಾಡಿ ಹುಡುಕ್ಲಿಕ್ಕೆ ಹೋದಾಗೆಲ್ಲ ಆದಷ್ಟು ಅಬ್ಸರ್ವ್ ಮಾಡ್ಕೊಳ್ಳಿ, ಮೋಸ ಹೋಗಬೇಡಿ ಅಂತ ಹೇಳುವಂಥ ವಿಚಾರವನ್ನ ನೆನಪಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ವೆಹಿಕಲ್ ರಿಲೇಟೆಡ್ ಏನಾದರೂ ಸಮಸ್ಯೆಗಳಿದ್ರೆ, ಅಂದರೆ ಡೌಟ್ಗಳಿದ್ರೆ ಕಮೆಂಟ್ ಮಾಡಿ. ಮ್ಯಾಕ್ಸಿಮಮ್ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಸಣ್ಣ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.